ಒಂದು 250ರಿಂದ 300 ವೆರೈಟಿ ಹಣ್ಣಿನ ಗಿಡ ಅದಾವ್ರಿ. ಬಾಳೆ ಯಾವಾಗ 75 ವೆರೈಟಿ ಐತ್ರಿ. ಟೋಟಲ್ ಹಣ್ಣು ಮೇಜಕ್ಕಿ ಎಲ್ಲ ನಮ್ಮಲ್ಲಿ ಆದ ಪೇಪರ್ದಾಗ ಎಲ್ಲ ಟಿವಿ ಒಳಗ ಬಂದದ್ದು ರಿಯಲ್ ಅದಾವ್ರೆಲ್ಲ ತೋರ್ಸಿ ಇದು ಗಿಡ ನಮ್ಮ ತೋಟಕ್ಕೆ ಬಂದಾಗ ತೋರಿಸ್ಕೊಡ್ತೇವೆ ಅಷ್ಟೇ. ಇಲ್ಲಿ ನೋಡಿ ಸರ್, ಇದು ಯಾರ ಹತ್ರ ಇಲ್ಲ ಮ್ಯಾಂಗೋ ಇಲ್ಲಿ ನೋಡಿ.
ಯಾವ ತಳಿ ಇದು?
ಕರ್ಪೂರ ಮ್ಯಾಂಗೋ. ಒಂದು 30-35 ವೆರೈಟಿ ಮ್ಯಾಂಗೋ ಅದಾವ ಸರ್ ಎಲ್ಲ.
ಸಾವಿರ ಬಾಳೆ ಇದು ನಿಮ್ಮ ಇಲ್ಲಿರುವಂತದ್ದು.
ಸಾವಿರ ಬಾಳೆ. ಹಾ.
ಓಕೆ.
ಇದು ರಿಯಲ್ ಫೋಟೋ ಇದೆ ನಮ್ದು. ಎಲ್ಲ ಮತ್ತೆ ರಾಷ್ಟ್ರ ಪ್ರಶಸ್ತಿ, ಇಂಟರ್ನ್ಯಾಷನಲ್ ಅವಾರ್ಡ್ ಸಿಕ್ಕಿದೆ ನಮ್ಗೆ.
ಬೇರೆ ವಿಶೇಷವಾಗಿರೋ ಹಣ್ಣಿನ ತಳಿ ಏನಿದಾವೆ?
ಮಟವಾ ಇದೆ, ಅಬಿಯು ಇದೆ, ಮತ್ತೆ ಬ್ಯಾಂಕಾಕ್ ಹನಿ ಅಂತ ವಾಟರ್ ಆಪಲ್ ಬೇರೆ ಸುಮಾರು ಅದು ವೆರೈಟಿ ಇದೆ. ಮತ್ತೆ ಅಂಜೂರಲ್ಲಿ ವೆರೈಟಿ ಇದಾವೆ, jabuticaba ಇದೆ, ಸಾಕಷ್ಟು ವೆರೈಟಿ ಇದೆ ಸರ್.
ನೋಡಿ, ಇವರು ಬೆಳಗಾಂ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಒಬ್ಬ ರೈತರು, ಎಸ್ ಎಂ ಪಾಟೀಲ್ ಅಂತ.
ಸರ್ ನಮಸ್ಕಾರ ರೀ, ನನ್ನ ಹೆಸರು ಶಿವಗೌಡ ಮಲ್ಲಪ್ಪ ಪಾಟೀಲ್ ರೀ, ಸಕಿನ್ ಜಿಲ್ಲಾ ಬೆಳಗಾವಿ ರೀ, ತಾಲೂಕು ಚಿಕ್ಕೋಡಿ ರೀ. ನಮ್ದು ಅಂದ್ರೆ ನಮಗ ಹೊಲ್ದಾಗ ನಾವು ಮದರ್ ಪ್ಲಾಂಟ್ ಐತೆ ಸರ್, ಎಲ್ಲ ಹಣ್ಣಿನ ನರ್ಸರಿ ಮಾಡಿದೇನ್ರಿ. ಈಗ ಒಂದು 250ರಿಂದ 300 ವೆರೈಟಿ ಹಣ್ಣಿನ ಗಿಡ ಅದಾವ್ರಿ. ಬಾಳೆ ಯಾವಾಗ 75 ವೆರೈಟಿ ಐತ್ರಿ. ಟೋಟಲ್ ಹಣ್ಣು ಮೇಜಕ್ಕಿ ಎಲ್ಲ ನಮ್ಮಲ್ಲಿ ಆದ ಪೇಪರ್ದಾಗ ಎಲ್ಲ ಟಿವಿ ಒಳಗ ಬಂದದ್ದು ರಿಯಲ್ ಅದಾವ್ರೆಲ್ಲ ಅವನ್ನ ತರುವ ಮಾಡಿ ನಾವು ಮಾರ್ತೇವೆ. ರಿಯಲ್ ಅದಾವ ನಮ್ ತಾಗ. ಬೇರೆ ಕಡೆ ತಗೋಕ ಎಲ್ಲಿಯೋ ತಂದು ನರ್ಸರಿ ಎಲ್ಲಿಯೋ ಮಾರೋಬೋದಿಲ್ಲ. ನಾವು ನಮ್ಮಲ್ಲೆಲ್ಲ ತಯಾರು ಮಾಡಿ ನಾವು ರೈತರಿಗೆ ಕೊಡ್ತೇವೆ ಸರ್. ನಮ್ದು ನರ್ಸರಿ ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ ಪೊಗ್ತಾನೆ ಒಂದು ಹಳ್ಳಿ ಐತ್ರಿ. ಬೆಲ್ಲದ ಬಾಗೇವಾಡಿ ಮತ್ತೆ ಕಬ್ಬೂರ್ ನಡಕ ನಮ್ಮ ನರ್ಸರಿ ಐತ್ರಿ. ನಮ್ದು ಇದು ಬ್ಲೂ ಜಾವ ಅಂದ್ರೆ ನೀಲಿ ಕಲರ್ ಆಗತ್ರಿ ಇದು ಬಳಕೆ ರೀ. Vanilla taste, ice cream taste ಬರ್ತದೆ ಅಂತಾರಲ್ಲ ರೀ, ಇದು ಬ್ಲೂ ಜಾವ ಅದ ರೀ.
ಅಲ್ಲ, ಇದು ಜವಾರಿ?
ಜವಾರಿ ಒಳಗೆ ಬ್ಲೂ ಜಾವ ವೆರೈಟೀಸ್.
ಬ್ಲೂ ಅಂದ್ರ ಇದು ಅಂತಾರಲ್ಲ ಯಾವ್ದು?
ಬ್ಲೂ ಅಂತ ಬಂದದಲ್ರಿ.
ಹಾ, ಬ್ಲೂ ಜಾವ.
ಸೊಲಾಪುರದ ಯಾರೋ
ಐತ್ರಿ ನಮ್ ತಗ.
ಬನಾರ ರಾಜಪುರಿ.
ಇದು ಯಾವ್ದು?
ಅಲ್ಲ ಅಲ್ಲ, ಹಾ, ಅದೇ ಟೈಪ್ ರೀ, ಬ್ಲೂ ಜಾವ ರೀ.
ಯಾವ ಇದು ಸರ್, ಇದಕ್ಕೆ ಹೆಸರು ಯಾವ್ದು?
ಬ್ಲೂ ಜಾವ ಅದ ರೀ. ಇದು ಮಟವಾ ಅಂತ ಬರ್ತದೆ.
ಮಟುವನಾ?
ಇದು ಮಟವಾ ಹಣ್ಣು. ಇದು ಬ್ರೆಜಿಲ್ ಹಣ್ಣು ರೀ. ನಮ್ಮಲ್ಲಿ ಆಗೈತೆ Karnataka ನಮ್ಮಲ್ಲಿ ಆಗಿ ನಾವೆಲ್ಲ ಮೊನ್ನೆ ಯೂನಿವರ್ಸಿಟಿ ಎಲ್ಲ ಬಂದ್ ಹಣ್ಣು ತಿಂದಾರ ಸೋರ್ನ ನ್ಯೂಸ್ದಾಗ.
ಏನ್ ಯೂಸ್ ಸರ್?
9 ತಿನ್ಲಿಕ್ಕೆ ಬೆಸ್ಟ್ ಹಣ್ಣು ಐತಿ, ಟೇಸ್ಟ್ ಐತ್ರಿ. ಇವತ್ತು 9:30ಕ್ಕೆ ಸೋರ ನ್ಯೂಸ್ದಾಗ ಬರೈತಿ ನೇಗಿಲ ಕಾರ್ಯಕ್ರಮ ನಂದ. ಎಲ್ಲಾ ವೆರೈಟೀಸ್ ನಾವು ಹಣ್ಣಿನ ಗಿಡ ಬೆಳೆಸೋರಿ ರೈತರಿಗೆ ತೋರ್ಸಿ ಇದ ಗಿಡ ನಮ್ಮ ತೋಟಕ್ಕೆ ಬಂದಾಗ ತೋರಿಸ್ಕೊಡ್ತೇವೆ ಅಷ್ಟೇ.
ಎಷ್ಟು ರೇಟ್ ಅದು?
ಅಲ್ಲ.
ದೀಡ್ ಎಕರೆ ಇದು 300 ರೂಪಾಯಿ ರೇಟ್.
300 ರೂಪಾಯಿ.
ಮಟವಾ.
ಇದ್ಯಾವ ಗಿಡ?
ಹಾನ.
ಇದು ಮಟುವ ಅಂತ, ಇದು ಮಟುವ. ಇದು
ಇದು ಸ್ವೀಟ್ ಆಲ್ ಟೈಮ್ ಕಟಿಮನ್ ಅಂತ.
ಆಲ್ ಟೈಮ್ ಕೊಟ್ಟಿಮನ್ ಮಂಗ.
ಕಟಿಮನ್ ಮ್ಯಾಂಗೋ.
ಎಷ್ಟು ರೇಟು?
ಇದು 300.
ಎಷ್ಟು?
ಸ್ವೀಟ್ ಆಲ್ ಟೈಮ್ ಕಟಿಮನ್.
ಅಲ್ಲ, ಎಷ್ಟು ರೇಟು?
300.
300. ಓಕೆ, ಹಾಕದ್ಮೇಲೆ ಎಷ್ಟು ವರ್ಷ ಕೊಡುತ್ತೆ?
ಇದು ಬರೋ ವರ್ಷನೇ ಹೋಗ್ಬಾರ್ದು ಸರ.
ಹಾ ಹಾ
ಒಂದು ವರ್ಷಕ್ಕೆ ಆಗ್ಬೋದು.
ಇಲ್ಲಿ ನೋಡಿ ಸರ, ಇದು ಯಾರ ಹತ್ರ ಇಲ್ಲ ಮ್ಯಾಂಗೋ ಇಲ್ಲಿ ನೋಡಿ.
ಯಾವ ತಳಿ ಇದು?
ಕರ್ಪೂರ ಮ್ಯಾಂಗೋ.
ಕರ್ಪೂರ ಮ್ಯಾಂಗೋ.
ಕರ್ಪೂರ.
ಏನ್ ರೇಟು?
ಇದು 500 ರೂಪಾಯಿ ಸರ್, ಕರ್ಪೂರ ಮ್ಯಾಂಗೋ.
500 ರೂಪಾಯಿ.
500 ರೂಪಾಯಿ.
ಓಕೆ.
ಕರ್ಪೂರ ಮ್ಯಾಂಗೋ.
ಬರೀ ಮಾವಲ್ಲಿ ಎಷ್ಟು ತಳಿ ಇದಾವೆ?
ಮಾವಿನ ಸರ್ ಒಂದು 30-35 ವೆರೈಟಿ ಮ್ಯಾಂಗೋ ಅದಾವ ಸರ್ ಎಲ್ಲ.
ಯಾವ ಇದಾವೆ?
ತಲೆಯಲ್ಲಿ ಬನಾನಾ ಮ್ಯಾಂಗೋ ಐತ್ರಿ, ಕ್ಯೂಜೈ ಐತಿ, ಕಿಂಗ್ ಆಫ್ ಚಕಪ್ ಐತಿ, ಮತ್ತೆ ರೆಡ್ ಎವರಿ ಮ್ಯಾಂಗೋ ಐತ್ರಿ, 100 ಜನ ಐತಿ, ಮಿಯಾಜಾಕಿ ಮ್ಯಾಂಗೋ ಐತ್ರಿ, ಅಮೆರಿಕ ಟಾಮಿ ಐತಿ. ಟೋಟಲ್ ಒಂದ್ 30 ವೆರೈಟಿ ಮ್ಯಾಂಗೋ ಅದಾವ್ರಿ. ನೀಲಮ್ಮ ಅವ ಟೋಟಲ್ ಒಂದ್ 30-35 ವೆರೈಟಿ ಮ್ಯಾಂಗೋ ಅದಾವ್ರಿ.
ಓಕೆ, ಯಾವ್ದು ತುಂಬಾ ಡಿಮ್ಯಾಂಡ್ ಇದೆ ನಿಮ್ಮಲ್ಲಿ?
ನಮ್ಮಲ್ಲಿ ಏನ್ ಎಲ್ಲ ಒಬ್ಬೊಬ್ಬರು ಒಂದ್ಸರ ಒಂಥರ ಹೋಗ್ತಾರೆ ಸರ್, ಅವ್ರವ್ರ ಇಷ್ಟ ಬಂದಂಗೆ ಹೋಗ್ತಾರೆ.
ಈಗ 100 ಗಿಡ ಕೇಳಿದ್ರೆ ಕೊಡ್ತೀರಾ ನೀವು?
ಹಾ, ಕೊಡ್ತೀವಿ ಸರ್, ಎಷ್ಟು ಬೇಕಾದ್ರೆ ಕೊಡ್ತೀವಿ.
ಯಾವ ತಳಿ ಇದು?
ಇದು ರೆಡ್ ಜಾಕ್ ಅಂತ ಬರ್ತಾರೆ.
ಏನು ಸ್ಪೆಷಾಲಿಟಿ ಇದ್ರದ್ದು ತಳಿದು?
ಟೇಸ್ಟ್ ಸರ್, ರೆಡ್ ಬರುತ್ತೆ, ಭಾರಿ ಟೇಸ್ಟ್ ಸರ್.
ಆ ಕಾಯಿ ಅದು ಗಮ್ ತರದು?
ಗಮ್ ಅದು ಏನಿಲ್ಲ ಸರ್ ಅದಕ್ಕೆ.
ಗಮ್ಲೆಸ್ಸಾ?
ಗಮ್ಲೆಸ್ ಅದು.
ತೂಕ ಎಷ್ಟಿರ್ಬೋದು ಹಣ್ಣು?
ಅದನ್ನ ಲೆಕ್ಕ ಮಾಡಿ
ಲೆಕ್ಕ ಮಾಡಿಲ್ಲ. ಅಂದ್ರೆ ಮರದಲ್ಲಿ ಎಷ್ಟು ಕಾಯಿ ಬಿಡ್ಬೋದು ಅಂದಾಜು?
ಏನ್ ಸಣ್ಣದ ಕಮ್ಮಿ ಸರ್, ದೊಡ್ಡದ ಮತ್ತೆ ದೊಡ್ಡದಾಗುತ್ತೆ ಕರೆಕ್ಟ್. ಸಣ್ಣ ಗಿಡ ಕಮ್ಮಿ.
ಓಕೆ, ಎಷ್ಟು ರೇಟ್ ಅಂದ್ರೆ?
ಇದಕ್ಕೆ ಒಂದ್ 450 ರೀ.
ಈ ಫೋಟೋ ನೋಡ್ತಾ ಇದ್ರೆ ನೀವು ಸುಮಾರು ಬಾಳೆಹಣ್ಣಿನ ತಳಿಗಳನ್ನ ಇಟ್ಕೊಂಡಿರ ಅನ್ಸುತ್ತೆ.
ಹೌದು ಸರ್.
ಯಾವ ಬಾಳೆಹಣ್ಣಿನ ತಳಿ ಇದೆ ನಿಮ್ಮ ಹತ್ರ?
ಸುಮಾರು ನಮ್ಮ ಹತ್ರ ಈಗ 1000 ಬಾಳೆ ಸರ್, ಒಂದು ಗುಣಿನ 1000 ಬಾಳೆ.
1000 ಬಾಳೆ ಇದು ನಿಮ್ಮ ಇಲ್ಲಿರುವಂತದ್ದು.
1000 ಬಾಳೆ ಹಾ.
ಓಕೆ,
ಇದು ರಿಯಲ್ ಫೋಟೋ ಇದೆ ನಮ್ದು. ಎಲ್ಲ ಮತ್ತೆ ರಾಷ್ಟ್ರ ಪ್ರಶಸ್ತಿ, ಇಂಟರ್ನ್ಯಾಷನಲ್ ಅವಾರ್ಡ್ ಸಿಕ್ಕಿದೆ ನಮ್ಗೆ.
ಓಕೆ,
ಇದು ಬಾಳೆಯಲ್ಲಿ ಒಂದು 75 ವೆರೈಟಿ ಇದೆ.
ಅಂದ್ರೆ ಇವೆಲ್ಲ ಬೆಳಿಬೋದು ನಮ್ ಕಡೆ?
ಬೆಳಿಬೋದು ಸರ್, ಎಲ್ಲ ಬೆಳಿಬೋದು ಸರ್.
ಎಲ್ಲ ಕಡೆ ಬೆಳಿಬೋದಾ? ಮಾರ್ಕೆಟ್ ಎಲ್ಲ ಹೆಂಗೆ?
ಎಲ್ಲ ಲೋಕಲ್ ಮಾರ್ಕೆಟ್ ಸರ್, ಎಲ್ಲ ಬಂದು ಹೋಗ್ತಾರೆ ಜನ. ವೆರೈಟಿ ಟೇಸ್ಟಿಂಗ್ ಇದಾವೆ ಸರ್ ಎಲ್ಲ.
1000 ಬಾಳೆ ಟೇಸ್ಟ್ ಚೆನ್ನಾಗಿದೆಯಾ?
ಟೇಸ್ಟ್ ಚೆನ್ನಾಗಿದೆ ಸರ್.
ಬೇರೆ ಯಾವ್ದಿದೆ ಬಾಳೆ?
ಬಾಳೆ ಸುಮಾರು ಇದೆ ಸರ್. 1000 ಪಿಸಾಂಗ್ಲಿ, ಲೀಲನ, ಪಿಯಾವನ್ನ, ಮತ್ತೆ ಸಕ್ಕರೆ ಬಾಳೆ ಐತ್ರಿ. ಗೋಲ್ಡ್ ಫಿಂಗರ್ ಅವೆಲ್ಲ ರೇಟ್ ಆಗ ಡಿಫ್ರೆಂಟ್ ಗಡ್ಡಿ ಮ್ಯಾಗ ರೇಟ್ ಸರ್.
ಏನ್ ರೇಟು?
ನಾವು ಗಡ್ಡಿ ಕೊಡ್ತೀವಲ್ಲ.
ಗಡ್ಡೆ ಮೇಲೆ ಅಂದಾಜು ಎಷ್ಟಿರ್ಬೋದು? ರೇಂಜ್ ಎಷ್ಟಿದೆ?
100 ರೂಪಾಯಿ ಮುಂದ್ ಸರ್ ಎಲ್ಲ.
100 ರೂಪಾಯಿಗೆ ಒಂದು ಗಿಡನಾ?
ಗಡ್ಡೆ, ಹಾ ಗಡ್ಡೆ.
ಇವೆಲ್ಲ ತಗೊಂಡೋಗಿ ಅವ್ರಿಗೆ ಬೆಳೆದು ಮಾರಾಟ ಆಗ್ತದಾ? ಮಾರಾಟ ಆಗುತ್ತಾ?
ಹಾ, ಮಾಡುತ್ತೆ, ಆಗುತ್ತೆ.
ಬೆಳೆದೆಲ್ಲ ಆರಾಮ ಬೆಳಿಬೋದು.
ಬೆಳಿಬೋದು ಸರ್.
ಬೇರೆ ವಿಶೇಷವಾಗಿರೋ ಹಣ್ಣಿನ ತಳಿ ಏನಿದಾವೆ?
ಸರ್ ಮಟವಾ ಇದೆ, ಅಬಿಯು ಇದೆ, ಮತ್ತೆ ಬ್ಯಾಂಕಾಕ್ ಹನಿ ಅಂತ ವಾಟರ್ ಆಪಲ್ ಬೇರೆ ಸುಮಾರು ಅದು ವೆರೈಟಿ ಇದೆ. ಮತ್ತೆ ಅಂಜೂರಲ್ಲಿ ವೆರೈಟಿ ಇದಾವೆ, jabuticaba ಇದೆ, ಸಾಕಷ್ಟು ವೆರೈಟಿ ಇದೆ ಸರ್.
ಓಕೆ, ಈಗ ರೈತರಿಗೆ ಬೇರೆಯವರು ಅಥವಾ ಬೆಳೆಗಾರರು ಕೇಳಿದ್ರೆ ಹೆಂಗೆ ಅವರು ತಗೊಳ್ಳೋದು ನಿಮ್ಮ ಹತ್ರ ಗಿಡ?
ಫೋನ್ ಮಾಡಿದರೆ ಸರ್ ಅವ್ರಿಗೆ ಹೇಳ್ದಾನೆ. ಮತ್ತೆ ನಾವು ಅಡಿಕೆ ಎಲ್ಲ, ಅಡಿಕೆ ಗಿಡ ಇದೆ ನನ್ನ ಹತ್ರ, ತೆಂಗಿನ ಸಸಿ ಇದ್ದಾವೆ, ಶತಮಂಗಳ ಅಡಿಕೆ ಗಿಡ ಇದಾವೆ. ಕೊಡ್ತೀನಿ ಸರ್. ಸರಿ ಅದಾವ. ಅವ್ರಿಗೆ ಏನು ಮಾಹಿತಿ ಬೇಕಾದ್ರೂ ಕೊಟ್ಟ ಮೇಲೆ ಅವ್ರಿಗೆಲ್ಲ ಹೇಳ್ತೀನಿ. ಏನಾದ್ರೆ ಫೋಟೋ ಹಾಕಿದಕ್ಕೆ ಅವ್ರಿಗೆ ಕಳಿಸ್ತೀನಿ ಸರ್.
ಓಕೆ, ನಿಮ್ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
8722141489 sir.
ಇವ್ರು ತಮ್ಮ ತೋಟದಲ್ಲಿ ಎಲ್ಲಾ ರೀತಿಯಾದಂತಹ ಹಣ್ಣಿನ ಬೆಳೆಗಳನ್ನ ಅವ್ರ ಮದರ್ ಪ್ಲಾಂಟ್ಸ್ ನ ಬೆಳ್ಕೊಂಡು ಅವರ ಸಸಿಗಳನ್ನ ಕಸಿ ಕಟ್ಟಿ ಕೊಡ್ತಾ ಇದಾರೆ. ನಾವು ನರ್ಸರಿಗಳಲ್ಲಿ ತಗೊಂತೀವಿ, ಅವ್ರಿಗೆ ಗೊತ್ತಾಗೋದಿಲ್ಲ ಯಾವ್ದು ಗಿಡ ಕೊಡ್ತಾರೆ ಅಂತ. ಬಟ್ ಇವರು ಯಾವ್ದು ಗಿಡ ಕೊಡ್ತಾ ಇದಾರೆ ಅಂತ ನಮ್ಗೆ ಚೆನ್ನಾಗಿ ಗೊತ್ತಾಗುತ್ತೆ. ಅಂದ್ರೆ ನಾವು ಅವ್ರ ತೋಟ ಭೇಟಿ ಮಾಡ್ಬೇಕು. ಭೇಟಿ ಮಾಡಿ ಅವತ್ತು ತಿಳ್ಕೊಂಡು ಯಾವ ಗಿಡ ಏನಂತ ತಿಳ್ಕೊಂಡು ಅದರ ವೆರೈಟಿನ ಚೆಕ್ ಮಾಡಿ ತಗೊಳ್ಳೋದು ತುಂಬಾ ಉತ್ತಮ.
ಹಾಯ್, ನಾನು ನಿಮ್ಮ ಕೃಷಿಕಟ್ಟೆ ಚಂದ್ರಮೋಹನ್. ಸಮಸ್ತ ವೀಕ್ಷಕರಿಗೆ ಧನ್ಯತಾಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಕೃಷಿ, ಕೃಷಿಯೇತರ ವಿಷಯಗಳು, ನಮ್ಮ ಕಲೆ, ಸಂಸ್ಕೃತಿ ಮುಂತಾದ ವಿಷಯಗಳ ಕುರಿತಾಗಿ ಸಾಕ್ಷ್ಯಚಿತ್ರಗಳ ಬಿತ್ತರಿಸುವ ನಮ್ಮ ಕಾಯಕಕ್ಕೆ ಬೆಂಬಲವಾಗಿ ನಿಂತ ನಿಮ್ಮ ಪ್ರೋತ್ಸಾಹದಿಂದಾಗಿ ನಮ್ಮನ್ನು ಇಲ್ಲಿಯವರೆಗೆ ಕರೆದು ತಂದಿದೆ.
ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ತಮ್ಮಲ್ಲಿ ವಿನಂತಿಸಿಕೊಳ್ಳುವುದು ಏನೆಂದರೆ, ನಮ್ಮ ವಾಹಿನಿಯ ತಂಡ ಸಮಸ್ತ Karnataka ದ ಕೃಷಿ ಸಮುದಾಯವನ್ನು ತಲುಪಲು ನಮಗೆ ಹೆಚ್ಚಿನ ಬೆಂಬಲದ ಅವಶ್ಯಕತೆ ಇರುವುದರಿಂದ ನಮ್ಮ ಚಾನಲ್ನಲ್ಲಿ ಜಾಯಿನ್ ಎಂಬ ಬಟನ್ನನ್ನು ಹೊಸದಾಗಿ ಸೇರ್ಪಡೆ ಮಾಡಲಾಗಿದೆ. ತಮಗೆ ಇಚ್ಛಿಸಿದ ಸದಸ್ಯತ್ವ ಅಥವಾ ಮೆಂಬರ್ಶಿಪ್ಪನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಕಾಯಕಕ್ಕೆ ನೀವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಂಬಲ ನೀಡಬಹುದು. ಇಲ್ಲವಾದಲ್ಲಿ ಏನೂ ತೊಂದರೆ ಇಲ್ಲ, ಸಬ್ಸ್ಕ್ರೈಬ್ ಬಟನ್ ಇದ್ದೇ ಇದೆ. ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ ವಿಡಿಯೋಗಳನ್ನು ವೀಕ್ಷಿಸಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕೆ ನಾವು ಸದಾ ಚಿರಋಣಿಗಳಾಗಿರುತ್ತೇವೆ. ಧನ್ಯವಾದಗಳು.